Guys, welcome back to my channel. ನೀವು ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸೊ that ನಾನು ಯಾವಾಗ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ.
ತುಂಬ ಜನ ನನ್ನ ಕೇಳ್ತಾ ಇದ್ರಿ, ನಮಗೆ ಪ್ರೆಗ್ನೆನ್ಸಿ ಟಿಪ್ನ ಕೊಡಿ, ಮುಂಚೆ ಎಲ್ಲ ತುಂಬ ಹೇಳ್ತಾ ಇದ್ರಿ. ಹೌದು, 4 ವರ್ಷದ ಹಿಂದೆ ನಾನು ತುಂಬ ಪ್ರೆಗ್ನೆನ್ಸಿದು ರಿಲೇಟೆಡ್ ಬಗ್ಗೆ ಎಲ್ಲ ನಾನು ವೀಡಿಯೋ ಮಾಡೆಲ್ಲ ಹಾಕ್ತಿದ್ದೆ. ನನಗೆ ಗೊತ್ತಿಲ್ಲದಂಗೆ ಎಷ್ಟೊಂದು ಸಾವಿರಾರು ಜನಕ್ಕೆ ಅದರಿಂದ ಪಾಸಿಟಿವ್ ಬಂದಿದೆ. ನಾನು ಸುಮ್ಮನೆ ಲೈಕ್ ನನಗೇನು ನಾಲೆಜ್ ಇದೆ ಅದನ್ನು ಶೇರ್ ಮಾಡಿದ್ದಷ್ಟೇ. ಆ್ಯಂಡ್ ಎಲ್ಲ ಏನೋ ಮನೇಲಿ ಸಿಗುವಂತಹ ಪದಾರ್ಥಗಳೇ ತಿಂದ್ಕೊಂಡು ಆರೋಗ್ಯನ ಇಂಪ್ರೂವ್ ಮಾಡಿಕೊಂಡು ಪ್ರೆಗ್ನೆನ್ಸಿ ಪಾಸಿಟಿವ್ ಆಗಿ ತೊಗೊಂಡಿರೋದಷ್ಟೇ. ಅದು ಬಿಟ್ಟು ನಾನು ಯಾವುದೇ ರೀತಿ ಟ್ಯಾಬ್ಲೆಟ್ಸ್ ಆಗಲಿ, ಏನಾದರೂ ಡ್ರಗ್ ರಿಲೇಟೆಡ್ ಟ್ಯಾಬ್ಲೆಟ್ಸ್ ಆಗಲಿ ನಾನು ಯಾವುದನ್ನು ಯಾರಿಗೂ ಇದುವರೆಗೂ ನಾನು ಸಜೆಸ್ಟ್ ಮಾಡಿಲ್ಲ. ಎಲ್ಲ ಹೋಮ್ ರೆಮಿಡೀಸು ಆ್ಯಂಡ್ ಸಂಭೋಗ ಟೈಮಲ್ಲಿ ಹೇಗೆ ಇರಬೇಕು ಅನ್ನೋದನ್ನು ಮಾತ್ರ ನಾನು ಶೇರ್ ಮಾಡ್ತಿದ್ದೆ. ಬಟ್ ಎಲ್ಲ ತುಂಬ ಹಳೆಯ ವೀಡಿಯೋಗಳು ಪ್ರತಿಯೊಂದೂ ಸಹ. ಬಟ್ ಸ್ಟಿಲ್ ಇವತ್ತಿಗೂ ಇವಾಗ ನಾನು 2021 ಇಂದ ಸ್ಟಾರ್ಟ್ ಮಾಡಿದ್ವಿ, ಇವಾಗ 2025ಲ್ಲಿದ್ದೀವಿ. ಇವತ್ತಿಗೂ ಸಹ ಹಳೆ ವೀಡಿಯೋಸ್ನ ಹುಡುಕಿ ಇದು ಮಾಡ್ತಿದ್ದಾರೆ. Because ನಾನು ಯಾವುದೇ ವೀಡಿಯೋನು ರೀಪೋಸ್ಟ್ ಮಾಡಿಲ್ಲ ಹೊಸದಾಗಿ, ಎಲ್ಲ ಹಳೆ ವೀಡಿಯೋಸ್ನೇ ಹಾಕಿದ್ದೀನಿ. ಸೊ ನಾನು ಪ್ರತಿ ವೀಡಿಯೋ ಅಥವಾ ಡೈಲಿ ವ್ಲಾಗ್ ಮಾಡಬೇಕಾದ್ರೆ ನಾನು ಅಂದ್ಕೊಂಡಿದ್ದೀನಿ, ನಾನು ಅಟ್ಲೀಸ್ಟ್ ಈ ಒಂದು ಮೂಲಕ ಆದರೂ ಹಳೆ ವೀಡಿಯೋಸ್ನ ಸ್ವಲ್ಪ ಇಂಪ್ಲಿಮೆಂಟ್ ಮಾಡಿ ಇನ್ನೂ ಹೊಸ ಜನಕ್ಕೆ, ಹೊಸ ಸಬ್ಸ್ಕ್ರೈಬರ್ಸ್ಗೆ ಪ್ರೆಗ್ನೆನ್ಸಿ ರಿಲೇಟೆಡ್ ವೀಡಿಯೋಗಳನ್ನ ತಲುಪ್ಸೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಸೊ ಈ ಒಂದು ವೀಡಿಯೋಯಿಂದನೇ ಸ್ಟಾರ್ಟ್ ಆಗಲಿ. ಡೈಲಿ ವ್ಲಾಗ್ ಜೊತೆಗೆ ನಾನು ಪ್ರತಿ ಸಲನೂ ಇನ್ಮೇಲೆ ಏನು ಮಾಡ್ತೀನಿ, ಡೈಲಿ ವ್ಲಾಗ್ ಜೊತೆಗೆ ಪ್ರೆಗ್ನೆನ್ಸಿ ರಿಲೇಟೆಡು ಸಹ ಹಾಕ್ತೀನಿ. So right now I am 16 weeks pregnant. ನನ್ನ 16ನೇ ವಾರದ ಪ್ರೆಗ್ನೆಂಟ್ ಇದ್ದೀನಿ for my second baby. So ನಾನು ಫಸ್ಟ್ ಪ್ರೆಗ್ನೆನ್ಸಿಲಿ ಏನು ಮಾಡಿದೆ ಅದೆಲ್ಲ ನಂಗೆ ತುಂಬ ಚೆನ್ನಾಗಿ ವರ್ಕ್ ಆಗಿತ್ತು. ಆ್ಯಂಡ್ ನಾನು ಏನೇ ಟಿಪ್ ಹೇಳಿದ್ರು ಅದು ಯಾವಾಗಲೂ ನಾನು ಜೆನ್ಯೂನಾಗೇ ಇರ್ತೀನಿ. ನಾನು ಯಾವುದೇ ಫಾಲೋವರ್ಸ್ ಬರಲಿ, ನನಗೆ ವ್ಯೂಸ್ ಬರಲಿ ಅಥವಾ ಫೇಕ್ ರಿವ್ಯೂಸ್ ಆಗಲಿ ಇದನ್ನು ಹೇಳಲ್ಲ. ನಾನು ಹೇಳಿರೋ ಟಿಪ್ಸು 90 to 95% ಮೆಂಬರ್ಸ್ಗೆ ಪಾಸಿಟಿವೇ ಬಂದಿದೆ. ಸೊ ನಾನು ಇದರಲ್ಲಿ ಯಾವುದೇ ರೀತಿ ಏನೋ ಡಾಕ್ಟರ್ದಾಗಿರಲಿ ಅಥವಾ ಏನು ಆ ಥರ ಇಲ್ಲ. ಸೊ ಮನೆ ಮದ್ದು ಅಂತಲೇ ಹೇಳ್ಬೋದು. ಮನೇಲಿ ಏನು ಸಿಗುತ್ತೆ ಅದನ್ನು ನಾವು ಸೇವನೆ ಮಾಡಿಕೊಂಡೇ ನಾವು ಪ್ರೆಗ್ನೆಂಟ್ ಆಗ್ಬೋದು ಅಂತ ಒಂದು ರೀಸನ್ಗೆ ನಾನು ವೀಡಿಯೋ ಮಾಡ್ತಿರೋದು. ಸೊ ನಿಮ್ಮ ಹೆಲ್ತ್ ಎಲ್ಲ ನಾರ್ಮಲ್ ಆಗಿದ್ದು, ನಿಮ್ಮ ಒಂದು ಏನಂತಾರೆ ಎಗ್ ಕ್ವಾಲಿಟಿನೂ ಎಲ್ಲ ಚೆನ್ನಾಗಿದೆ. ನಾನು ಎಗ್ ಕ್ವಾಲಿಟಿಗೂ ಸಹ ನಾನು ವೀಡಿಯೋಸ್ ಮಾಡಿದ್ದೀನಿ, ಎಗ್ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದು ಸಹ ವೀಡಿಯೋ ಮಾಡಿದ್ದೀನಿ. ಸೊ ಇದ್ರದ್ದು ಏನಂತಾರೆ ಹೋಮ್ ರೆಮಿಡೀಸ್ ಜೊತೆಯಲ್ಲಿ ನಿಮಗೆ ಡಾಕ್ಟರ್ ಏನು ಟ್ಯಾಬ್ಲೆಟ್ ಕೊಡ್ತಾರೆ ಕಂಟಿನ್ಯೂ ಮಾಡಿದ್ರು ಎರಡೂ ಸಹ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇನ್ ಕೇಸ್ ನಿಮ್ಗೆ ಏನಾದರೂ ನಾನು ಹೇಳೋವಂಥ ಟಿಪ್ಗಳಲ್ಲಿ ನಿಮ್ಗೆ ಏನಾದರೂ ಡೌಟ್ ಆ ಥರ ಇದ್ದರೆ ದಯವಿಟ್ಟು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ನಿಮ್ಮ ಗೈನಕಾಲಜಿಸ್ಟ್ನ ಕನ್ಸಲ್ಟ್ ಮಾಡಿ, ಈ ಥರ ತಗೋಬೋದಾ ಅಂತ ಕೇಳಿಕೊಂಡು ನೀವು ತಗೊಳ್ಳಿ. ಆ್ಯಂಡ್ ನಾನು ಯಾರಿಗೂ ಇದನ್ನು ಫಾಲೋ ಮಾಡಲೇಬೇಕು ಅಥವಾ ಇದರಿಂದ 100% ರಿಸಲ್ಟ್ ಬರುತ್ತೆ ಅನ್ನೋದಕ್ಕಿಂತ ಟ್ರೈ ಮಾಡಿ, ತಪ್ಪೇನಿಲ್ಲ ಟ್ರೈ ಮಾಡೋದ್ರಿಂದ. ಯಾಕಂದರೆ ನಾವು ಹೇಳುವಂಥ ಒಂದು ಟಿಪ್ಗಳೆಲ್ಲ it is good for everyone. Pregnant women ಅಂತಲೇ ಅಲ್ಲ, ಯಾರು ಬೇಕಾದರೂ ಈ ಒಂದು ಏನೋ ಟಿಪ್ನ ಫಾಲೋ ಅಪ್ ಮಾಡ್ಬೋದು. ಎಲ್ರಿಗೂ ಸಹ ಇದು ಹೆಲ್ತ್ ವೈಸ್ ಎಲ್ರಿಗೂ ಸಹ ಯೂಸ್ಫುಲ್ ಆಗುತ್ತೆ. ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಆ್ಯಂಡ್ ಈ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ನಿಮ್ಗೆ ಯಾವ ಥರ ಏನೋ ಟಿಪ್ಗಳು ಬೇಕು, ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ಸಹ. ಸೊ ಈಗ ಸದ್ಯಕ್ಕೆ ನಾನು ನಮ್ಮ ಕ್ಲಿನಿಕಲ್ಲಿ ಇದ್ದೀನಿ, ಆ್ಯಸ್ ಆಫ್ ನನಗೆ ಯಾವ ಕ್ಲೈಂಟ್ಸು ಇಲ್ಲ. ಸೊ ಇದೇ ಟೈಮಲ್ಲಿ ನಾನು ನಿಮಗೆಲ್ರಿಗೂ ಒಂದು ಪ್ರೆಗ್ನೆನ್ಸಿ ಟಿಪ್ಸ್ ಹೇಳಕ್ಕೆ ಬಂದಿದ್ದೀನಿ. ಸೊ ಲೈಕ್ ಮಾಡೋದು ಸಹ ಮರಿಬೇಡಿ. ನಿಮ್ಮ ಪ್ರತಿಯೊಂದು ಲೈಕ್, ವ್ಯೂಸು, ಸಬ್ಸ್ಕ್ರೈಬ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನನಗೆ ಇನ್ನೂ ಖುಷಿ ಕೊಡುತ್ತೆ, ಹೌದು ನಾನು ಮಾಡಬೇಕು ಮಾಡಬೇಕು ವಿಡಿಯೋ ಮಾಡಬೇಕು ಅನ್ನೋದನ್ನು, ಅದೊಂದೋಸ್ಕರ ಅಷ್ಟೇ. ಸೊ ಇವತ್ತಿನ ಒಂದು ವಿಡಿಯೋ ಬಂದು ಬ್ಲ್ಯಾಕ್ ರೈಸಿನ್ಸ್ ಅಂತ. ಸೊ ಇದನ್ನು ನಾನು ಯಾರ್ದೋ ನೋಡಿ ಅಥವಾ ಯಾರೋ ಹಾಕಿರೋದನ್ನು ನೋಡಿ ನಾನು ನಿಮ್ಗೆ ಹೇಳ್ತಾ ಇಲ್ಲ, ಇದು ಸ್ವತಃ ನಾನೇ ಟ್ರೈ ಮಾಡಿದ್ದೀನಿ, ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಟ್ರೈ ಮಾಡಿದ್ದಾರೆ. ಆ್ಯಂಡ್ ಇವತ್ತಿಗೂ ಸಹ ನಾನು 4 ವರ್ಷದ ಹಿಂದೆ ಹಾಕಿರೋ ವೀಡಿಯೋಸ್ನ ನೋಡಿ ಇವತ್ತಿಗೂ ಸಹ ಜನ ಅದನ್ನು ಫಾಲೋ ಅಪ್ ಮಾಡ್ತಾರೆ. ಸೊ ಬ್ಲ್ಯಾಕ್ ರೈಸಿನ್ಸ್ ಟಿಪ್ಸ್ ಅಥವಾ ಬ್ಲ್ಯಾಕ್ ರೈಸಿನ್ಸ್ ವಾಟರ್ ಅಂತಲೇ ಹೇಳ್ಬೋದು. ಬ್ಲ್ಯಾಕ್ ರೈಸಿನ್ಸ್ ಅಂದರೆ ಏನು? ಕಪ್ಪು ಒಣ ದ್ರಾಕ್ಷಿ, ಓಕೆನಾ? ಕಪ್ಪು ಒಣ ದ್ರಾಕ್ಷಿ ಇವಾಗ ನಾನು ಸ್ಕ್ರೀನಲ್ಲಿ ಹಾಕ್ತಾ ಇದ್ದೀನಲ್ವ, ಸೊ ಆ ಥರ ಕಪ್ಪು ಒಣ ದ್ರಾಕ್ಷಿ ನಾವೇನು ಈ ಪಾಯಸ ಸಾಂಬಾರಿಗೆ ಯೂಸ್ ಮಾಡ್ತೀವಿ, ಅದು ಕೆಂಪು ಒಂಥರ ಸ್ಕಿನ್ ಕಲರ್ ಇರುತ್ತೆ ಆ ಒಣ ದ್ರಾಕ್ಷಿ. ಬಟ್ ಇದು ಬಂದು ಬ್ಲ್ಯಾಕ್ ರೈಸಿನ್ಸ್ ಬಂದು ಕಪ್ಪು ಒಣ ದ್ರಾಕ್ಷಿ. ಸೊ ನಾವು ಆ ಕಪ್ಪು ಒಣದ್ರಾಕ್ಷಿ ನಾವು ಡ್ರೈ ಫ್ರೂಟ್ಸ್ ಅಂಗಡಿಗೆ ಹೋದಾಗ ನೋಡಿ ತಗೋಬೇಕು. ಸುಮ್ಮನೆ ಓಕೆ ಒಂದು ಅಂಕಲ್ ಒಂದು ಎಲ್ಲೋ ಒಂದು ಶಾಪ್ಗೆ ಹೋಗ್ತೀರಾ, ಕಪ್ಪು ಒಣದ್ರಾಕ್ಷಿ ಇದ್ದರೆ ಕೊಡಿ ಅಂತ ಈಸ್ಕೊಂಡು ಬರ್ತೀರಾ, ಅದು ತಪ್ಪು. ಹಾಗಲ್ಲ, ಹೋಗಿ ಕಪ್ಪು ಒಣದ್ರಾಕ್ಷಿ ಒಳಗಡೆ ಬೀಜ ಇರಬೇಕು. ಓಕೆ, ಆ ಬೀಜ ಇರುವಂತಹ ಒಣದ್ರಾಕ್ಷಿಯಿಂದಲೇ ನಮಗೆ ಪ್ರೆಗ್ನೆನ್ಸಿಗೆ ಈಸಿ ಆಗುತ್ತೆ. ಇಲ್ಲ ಅಂತಂದರೆ ಬೇರೆದು ಕುಡಿದ್ರೂ ನಮ್ಗೆ ಅಷ್ಟು ಯೂಸ್ ಅನಿಸಲ್ಲ, ಅದ್ರಲ್ಲಿ ಒಳ್ಳೆ ಬೆನಿಫಿಟ್ಸ್ ಇದ್ದರೂ ಸಹ ನಮಗೆ ಯೂಸ್ ಅನಿಸಲ್ಲ. ಓಕೆ, ಕಪ್ಪು ಒಣದ್ರಾಕ್ಷಿಯಲ್ಲಿ ಒಳಗಡೆ ಬೀಜ ಇರಬೇಕು, ಅಂಥದ್ದೇ ನೀವು ಒಣದ್ರಾಕ್ಷಿನ ತೊಗೊಂಡು ಬರಬೇಕು. ಸೊ ಇದನ್ನು ನೈಟು ನೀರಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ನೀರನ್ನ ಕುಡಿಬೇಕು, ಓಕೆನಾ? ಸೊ ಇದು ಹೆಂಗೆ ವರ್ಕ್ ಆಗುತ್ತೆ ಏನು ಅಂತ, ಸೊ ನಾವು ಏನು ಬ್ಲ್ಯಾಕ್ ರೈಸಿನ್ಸ್ನ ತೊಗೊಂಡು ಬರ್ತೀವಿ, ಬೀಜದ ಸಮೇತ ನೀರಲ್ಲಿ ನೆನೆಸಿಡಬೇಕು. ಬೆಳಗ್ಗೆ ಎದ್ದು ಬ್ರಷ್ ಮಾಡಿ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕಿದು. ಖಾಲಿ ಹೊಟ್ಟೆಲಿ ಕುಡ್ದಾಗ್ಲೇ ಇದು ತುಂಬ ಒಳ್ಳೆ ರಿಸಲ್ಟ್ ಸಿಗೋದಕ್ಕೆ ಸಾಧ್ಯ ನಮಗೆ. ಸೊ ನಾವು ಬ್ರೇಕ್ಫಾಸ್ಟ್ ತಿಂದು ಕುಡಿತೀವಿ, ಆಮೇಲೆ ಇನ್ನು ಯಾವಾಗೋ ಕುಡಿತೀವಿ ಅಂತಂದರೆ ನಮಗೆ ರಿಸಲ್ಟ್ಗಳು ಚೆನ್ನಾಗಿ ಬರಲ್ಲ. ಓಕೆ, ಈ ಥರ ಒಂದು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ ಮತ್ತು ನಮಗೆ ಅದರಿಂದ ಬೆನಿಫಿಟ್ಸ್ ಜಾಸ್ತಿ ಬೇಗ ಸಿಗುತ್ತೆ. ನಾವು ನೀರಲ್ಲಿ ನೆನೆಸಿರ್ತೀವಲ್ಲ ಬ್ಲ್ಯಾಕ್ ರೇಸಿನ್ಸ್, ಅದರಲ್ಲಿರೋ ತಕ್ಕಂಥ ನ್ಯೂಟ್ರಿಷನ್ಸ್ ಎಲ್ಲ ನೀರಲ್ಲಿ ರಿಲೀಸ್ ಆಗಿರುತ್ತೆ. Okay, so next day morning ಎದ್ದು ನಾವು ಖಾಲಿ ಹೊಟ್ಟೆಲಿ ಆ ನೀರನ್ನ ಕುಡಿಬೇಕು. ಕೆಲವೊಬ್ರಿಗೆ ಏನಾಗುತ್ತೆ, ನೀರನ್ನು ಕುಡಿಬೇಕಾದ್ರೆ ಸ್ವಲ್ಪ ವಾಮಿಟ್ ಬರಂಗಾಗುತ್ತೆ ಆ್ಯಂಡ್ ಒಂಥರ ಫೀಲ್ ಆಗುತ್ತೆ. ಒಂದೆರಡು ದಿನ ಕಷ್ಟ ಆಗುತ್ತೆ, ಆಮೇಲೆ ನಿಮಗೆ ಅಭ್ಯಾಸ ಆದಾಗ ನಿಮ್ಗೆ ಸರಿ ಹೋಗುತ್ತೆ. ಆ್ಯಂಡ್ ಇನ್ನು ಕೆಲವೊಬ್ರಿಗೆ ಆ ಒಳಗಡೆ ಇವಾಗ ನಾವು ನೀರಲ್ಲಿ ನೆನೆಸಿದಾಗ ಏನಾಗುತ್ತೆ, ಒಣ ದ್ರಾಕ್ಷಿ ಬಂದು ಸ್ವಲ್ಪ ದಪ್ಪ ಆಗುತ್ತೆ. ಓಕೆ, ದಪ್ಪ ಆಗುತ್ತೆ, ನಾರ್ಮಲ್ ದ್ರಾಕ್ಷಿ ಥರ ಆಗಿರುತ್ತೆ. ನಮಗೆ ಮೇನ್ ಇಂಪಾರ್ಟೆಂಟ್ ಇಲ್ಲಿ ದ್ರಾಕ್ಷಿ ಅಲ್ಲ, ಆ ನೀರು. ಆ ನೀರಲ್ಲಿರ್ತಕ್ಕಂತಹ ನ್ಯೂಟ್ರಿಷನ್ಸ್ ನಮ್ಗೆ ತುಂಬ ಇಂಪಾರ್ಟೆಂಟು. ಯಾಕಂದರೆ ಆ ನೀರನ್ನು ಕುಡಿಯೋದ್ರಿಂದ ನಮ್ಮ ಬಾಡಿಲಿರ್ತಕ್ಕಂಥ ಟಾಕ್ಸಿನ್ಸ್ ಎಲ್ಲ ರಿಮೂವ್ ಆಗುತ್ತೆ ಮತ್ತು ಹಿಮೋಗ್ಲೋಬಿನ್ ಇಂಪ್ರೂವ್ ಆಗುತ್ತೆ. That's very important ಇದರಲ್ಲಿ. ಓಕೆನಾ? ನೀವು ನೆನ್ಸೋಕ್ಕಿಂತ ಮುಂಚೆ ಸ್ವಲ್ಪ ಚೆನ್ನಾಗಿ ತೊಳ್ಕೊಳ್ಳಿ ಅದನ್ನು, ಯಾಕಂದರೆ ಸ್ವಲ್ಪ ಡಸ್ಟು ಅದು ಇದು ಎಲ್ಲ ಇರುತ್ತೆ, ಒಣ ದ್ರಾಕ್ಷಿ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ತೊಳ್ಕೊಳ್ಳಿ. ಅದಾದಮೇಲೆ ನೀರಲ್ಲಿ ನೆನೆಸಿ ಬೆಳಗ್ಗೆ ಎದ್ದು ನೀರನ್ನು ಕುಡೀರಿ. ಆ ಒಣದ್ರಾಕ್ಷಿನ ಏನು ಮಾಡೋದು? ಆ ಒಣದ್ರಾಕ್ಷಿಲಿ ನಿಮಗೆ ಓಕೆ ಅನಿಸಿದ್ರೆ ಅದರಲ್ಲಿರೋ ಬೀಜನ ತೆಗೆದ್ಬಿಟ್ಟು ನೀವು ಅದನ್ನು ತಿನ್ಬೋದು, ಇಲ್ಲ ಅಂತಂದರೆ ನೀವು ಅದನ್ನು ಬಿಸಾಕ್ಬೋದು, ತೊಂದರೆ ಇಲ್ಲ. ಬಟ್ ನಮಗೆ ಇಂಪಾರ್ಟೆಂಟು ನೀರು ಮಾತ್ರ. ಖಾಲಿ ಹೊಟ್ಟೆಲಿ ಕುಡೀರಿ. ಮತ್ತು ಇನ್ನು ಕೆಲವೊಬ್ಬರು ಟ್ಯಾಬ್ಲೆಟ್ಸ್ ತೊಗೊತಿರ್ತೀರ, ಆಮೇಲೆ ಥೈರಾಯ್ಡ್ ಇದ್ದಾಗ ಥೈರಾಯ್ಡ್ ಟ್ಯಾಬ್ಲೆಟ್ಸ್ ತೊಗೋಬೇಕಾಗತ್ತೆ. ಸೊ ಈ ಥರ ಟೈಮಲ್ಲಿ ನೀವೇನು ಮಾಡ್ತೀರಾ, ಫಸ್ಟ್ ಖಾಲಿ ಹೊಟ್ಟೆಲಿ ತೊಗೋಬೇಕಂತ ಹೇಳ್ತಾರೆ. ಅಂಥರ ಟೈಮಲ್ಲಿ ನಾವೇನು ಮಾಡೋಕ್ಕಾಗಲ್ಲ. ಬ್ರಷ್ ಮಾಡಿ ಈ ನೀರನ್ನ ಕುಡಿದು 45 ಮಿನಿಟ್ಸ್ ಬಿಟ್ಟು, 30 to 45 minutes ಬಿಟ್ಟು ನೀವು ಟ್ಯಾಬ್ಲೆಟ್ ತೊಗೊಂಡು ಅದಾದಮೇಲೆ ಒಂದು 10 ನಿಮಿಷ ಬಿಟ್ಟು ತಿಂಡಿ ತೊಗೋಬೋದು. ಇದನ್ನು ಯಾವ ಟೈಮ್ ತೊಗೊಂಡ್ರೆ ಬೆಟರು ಅಂತಲೂ ಕೇಳೋರಿದ್ದಾರೆ. ಇದನ್ನು ಅರ್ಲಿ ಮಾರ್ನಿಂಗ್ ತಗೊಂಡ್ರೆ ಬೆಟರ್ ಆಗಿರುತ್ತೆ ಆದಷ್ಟು. ಯಾಕಂದರೆ ನೀವು 8 ಗಂಟೆಗೆ ಎದ್ದು ಮತ್ತೆ ನೀರು ಕುಡಿದು ಮತ್ತೆ ನಮಗೆ ಮತ್ತೆ ಟ್ಯಾಬ್ಲೆಟ್ ಕುಡಿಬೇಕಂದ್ರೆ ಮತ್ತೆ 45 ಮಿನಿಟ್ಸ್ ಎಲ್ಲ ವೆಯ್ಟ್ ಮಾಡಬೇಕಾಗುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ. ಇನ್ ಕೇಸ್ ನಿಮ್ಗೆ ಏನೂ ಟ್ಯಾಬ್ಲೆಟ್ ತಗೊಳ್ಳೋಷ್ಟಿಲ್ಲ, ಜಸ್ಟ್ ಎದ್ದು ನೀರು ಕುಡಿದು ನಿಮ್ಗೆ ಯಾವುದೇ ರೀತಿ ಡಾಕ್ಟರ್ ನಿಮಗೆ ಟ್ಯಾಬ್ಲೆಟ್ಸ್ ಎಲ್ಲ ರೆಕಮೆಂಡ್ ಮಾಡಿಲ್ಲ ಅಂತಂದಾಗ ಎದ್ದು ನೀರು ಕುಡಿದು ಆಮೇಲೆ ನೀವು ಒಂದು 15-20 ನಿಮಿಷ ಬಿಟ್ಟು ನಿಮ್ಮ ಬ್ರೇಕ್ಫಾಸ್ಟ್ನ ಮಾಡ್ಬೋದು. ಆ್ಯಂಡ್ ಇದನ್ನು ನಾವು ಯಾವಾಗಿಂದ ಸ್ಟಾರ್ಟ್ ಮಾಡಬೇಕು, ಎಷ್ಟು ದಿನಕ್ಕೆ ನಮಗೆ ರಿಸಲ್ಟ್ ಬರುತ್ತೆ ಅಂತ ಕೇಳಿದ್ರೆ, ಈ ಟಿಪ್ಸ್ನ ಫಾಲೋ ಮಾಡಿದಾಗ ನಮಗೆ ಒಂದೇ ಮಂತ್ಗೂ ರಿಸಲ್ಟ್ ಬಂದಿರೋದು ಇದೆ. ಇದ್ರ ಜೊತೆಗೆ ಬೇರೆ ಟಿಪ್ಗಳನ್ನ ಫಾಲೋ ಅಪ್ ಮಾಡಿ. ಆ್ಯಂಡ್ ಮಿನಿಮಮ್ ಒಂದು 3 ಮಂತ್ಸ್ ಫಾಲೋ ಮಾಡಲೇಬೇಕು. 3 ಮಂತ್ಸ್ವರೆಗೂ ನೀವು ಆ ಪೇಷನ್ಸಿಂದ ಡೈಲಿ ಬೆಳಗ್ಗೆ ಎದ್ದು ನೈಟ್ ನೆನೆಸಿ ಬೆಳಗ್ಗೆ ಎದ್ದು ನಾವು ಇದನ್ನು ಕುಡಿಲೇಬೇಕು. ಇದೆಲ್ಲ ಮಾಡೋದ್ರಿಂದ ನಮಗೆ ಬಾಡಿಲಿ ಪ್ರೆಗ್ನೆನ್ಸಿ ಹಾರ್ಮೋನ್ಸ್ ಜಾಸ್ತಿ ಉತ್ಪತ್ತಿ ಆಗುತ್ತೆ ಆ್ಯಂಡ್ ನಮಗೆ ಇಂಪ್ಲಾಂಟೇಷನ್ಸ್ಗೆ ಬೇಗ ಹೆಲ್ಪ್ ಆಗುತ್ತೆ. ನಮ್ಮ ಬಾಡಿಲಿ ಟಾಕ್ಸಿನ್ಸ್ ಎಲ್ಲ ರಿಮೂವ್ ಆದಷ್ಟು ನಮ್ಮ ಬಾಡಿ ಹೆಲ್ದಿ ಆಗುತ್ತೆ ಆ್ಯಂಡ್ ಎಗ್ ಕ್ವಾಲಿಟಿನೂ ಸಹ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ.
ಆ್ಯಂಡ್ ಇದನ್ನು ಮಿನಿಮಮ್ 3 ಮಂತ್ಸ್ ಅಂತ ಹೇಳೇ ಹೇಳ್ತೀನಿ. ಕೆಲವೊಬ್ಬರಿಗೆ ಒಂದು ತಿಂಗಳಿಗೂ ನಮಗೆ ಪಾಸಿಟಿವ್ ರಿಸಲ್ಟ್ ಬರ್ಬೋದು. ಆ ಥರ ಏನಾದ್ರು ಪಾಸಿಟಿವ್ ರಿಸಲ್ಟ್ ಬಂದಮೇಲೆ you can stop it, because ಅದು ಕುಡಿಯೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಕುಡಿಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅಭ್ಯಾಸ ಆದರೆ then you can stop it. And ನಿಮಗೇನಾದರೂ ಇದರಲ್ಲಿ ಏನಾದರೂ ಡೌಟ್ ಅನ್ನೋದು ಆ ಥರ ಏನಾದರೂ ಇದ್ದರೆ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅಥವಾ ಇದನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಡಾಕ್ಟರ್ನೂ ಸಹ ಕನ್ಸಲ್ಟ್ ಮಾಡಿ ಸ್ಟಾರ್ಟ್ ಮಾಡಿ. ಇದರಿಂದ ನಿಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲಿ, ಬೇರೆ ಇನ್ನೇನೋ ಆಗುತ್ತೆ ಅಂತ ಅದೆಲ್ಲ ಏನೂ ಆಗಲ್ಲ. This is totally safe. ನಾವು ದ್ರಾಕ್ಷಿನ ಹೆಂಗೆ ತಿಂತೀವಿ, ಬಟ್ ಇದನ್ನು ನೆನೆಸಿ, ಒಣ ದ್ರಾಕ್ಷಿನ ನೆನೆಸಿ ತಿನ್ನಬೇಕು, ಕುಡಿಬೇಕು, ನೀರನ್ನ ಕುಡಿಬೇಕು. ಸೊ ಇದರಿಂದ ನಮಗೆ ಒಳ್ಳೆ ರಿಸಲ್ಟು ಸಹ ಸಿಗುತ್ತೆ. ಆ್ಯಂಡ್ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿರೋರು ಮೇಯ್ನಾಗಿ ಇದನ್ನು ಫಾಲೋ ಮಾಡಿ. ಯಾಕಂದರೆ ನಾನು ಫಾಲೋ ಮಾಡಿದ್ದೆ. ಆ್ಯಂಡ್ ತುಂಬ ಜನನೂ ನನ್ನ friend circle and Instagram followers ಎಲ್ಲ ಅವರೂ ಸಹ ಫಾಲೋ ಅಪ್ ಮಾಡಿ ಒಳ್ಳೊಳ್ಳೆ ರಿಸಲ್ಟ್ ತೊಗೊಂಡಿದ್ದಾರೆ. ಸೊ ನೀವು ಇದನ್ನು ಟ್ರೈ ಮಾಡಿ ನೋಡಿ ಆ್ಯಂಡ್ ರಿಸಲ್ಟ್ ಬಂದರೆ ನನಗೂ ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಪ್ರತಿಯೊಂದು ವೀಡಿಯೋದಲ್ಲೂ ಸಹ ನಾನು ಪ್ರೆಗ್ನೆನ್ಸಿ ಟಿಪ್ನ ಹಾಕ್ತಾನೆ ಇರ್ತೀನಿ. ಅದ್ರ ಜೊತೆ ನೀವು ಇದನ್ನೆಲ್ಲ ಆ್ಯಡ್ ಆನ್ ಮಾಡ್ಕೊಂಡು ಹೋಗಿ. ಸೊ ಈ ಒಂದು ಒಳ್ಳೆ ಟಿಪ್ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ ಆ್ಯಂಡ್ ನನಗೆ ನಿಮ್ಮ ರಿಸಲ್ಟ್ನ ತಿಳಿಸೋದು ಮಾತ್ರ ಮರಿಬೇಡಿ. ನನ್ನ ಇನ್ಸ್ಟಾಗ್ರಾಮ್ ಪೇಜು ಸಹ ಹೋಗಿ ಫಾಲೋ ಮಾಡಿ. ಆ್ಯಂಡ್ ಅಲ್ಲೂ ಸಹ ನಮಗೆ ಎಷ್ಟೊಂದು ಪಾಸಿಟಿವ್ ಬಂದಿದೆ. ಅಲ್ಲೂ ಸಹ ನಾನು ಸ್ಕ್ರೀನ್ಶಾಟ್ಸ್ನೆಲ್ಲ ತುಂಬ ವರ್ಷದ ಹಿಂದೆ ಹಾಕಿದ್ದೆ. ಬಟ್ ಇವಾಗ ಬರೋದನ್ನೆಲ್ಲ ಯಾವುದೂ ಹಾಕಲ್ಲ, ಯಾಕಂದರೆ ನಾನು ಈ ವೀಡಿಯೋಸ್ ಎಲ್ಲ ರೀಶೇರ್ ಮಾಡ್ತಾಯಿದ್ದೀನಿ, ಹೊಸದಾಗಿ ಮಾತಾಡಿ ಅಷ್ಟೇ. ಎಲ್ಲ ಹಳೆ ವೀಡಿಯೋಗಳ, ಮುಂಚೆ ಹಾಕಿರೋ ವೀಡಿಯೋಗಳೇ ಇದೆಲ್ಲ. ಸೊ ಇದನ್ನು ನಾನು ರೀಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ ವೀಡಿಯೋ ಮುಖಾಂತರ. And see you guys in my next video with new tips, okay? So ಪ್ರತಿದಿನ ಏನು ವೀಡಿಯೋ ಹಾಕ್ತೀನಿ ಮಿಸ್ ಮಾಡದೆ ನೋಡ್ತಾ ಇರಿ. ನಾನು ಡೈಲಿ ವ್ಲಾಗಲ್ಲೂ ಸಹ ಮಧ್ಯೆ ಮಧ್ಯೆ ನಾನು ವೀಡಿಯೋ ಮಾಡಿ ಪ್ರೆಗ್ನೆನ್ಸಿ ಟಿಪ್ಗಳನ್ನ ಹಾಕೇ ಹಾಕ್ತೀನಿ. ಇದೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ. See you guys in my next video.